ಹಿರಿಸಾವೆ ಹಾಗೂ ಆಲೂರಿನಲ್ಲಿ ನಡೆದಂತಹ ಪ್ರತ್ಯೇಕ ಎರಡು ಕೊಲೆ ಪ್ರಕರಣ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶುಭನ್ವಿತ ಮಾಹಿತಿ ನೀಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೇರೆ ಬೇರೆ ದಿನಾಂಕಗಳಲ್ಲಿ ಹಿರಿಸಾವೆ ಹಾಗೂ ಆಲೂರಿನಲ್ಲಿ ಎರಡು ಪ್ರತ್ಯೇಕ ಕೊಲೆ ಪ್ರಕರಣಗಳು ದಾಖಲಾಗಿವೆ. ಆಲೂರಿನಲ್ಲಿ ನಡೆದ ವಿಚ್ಛೇದಿತ ಮಹಿಳೆಯನ್ನ ಗಂಡ ಕೊಂದು ಯಗಚಿ ನದಿಗೆ ಬಿಸಾಕಿದ್ದ ಪ್ರಕರಣದಲ್ಲಿ ರಾಧಾ ಮಗನಾದ ವಿಶ್ವ ನೀಡಿರುವ ದೂರಿನ ಅನ್ವಯ ತನಿಖೆ ಮುಂದುವರೆಸಿದ್ದು, ಗಂಡನಾದ ಕುಮಾರನನ್ನ ಬಂಧಿಸಲಾಗಿದೆ. ಮುಂದಿನ ತನಿಖೆಗೆ ಕ್ರಮ ವಹಿಸಲಾಗಿದೆ ಎಂದ ಅವರು, ಇದೇ ರೀತಿ ಚನ್ನರಾಯಪಟ್ಟಣದ ಹಿರಿಸಾವೆಯಲ್ಲಿ ಕೌಟುಂಬಿಕ ಕಲಹದಿಂದ ತನ್ನ ತಂದೆ ಸತೀಶ್ಗೆ ಮಗನಾದ ರಂಜಿತ್ ಕಬ್ಬಿಣದ ರಾಡಿನಿಂದ ಹೊಡೆದ ಕಾರಣ ಸ್ಥಳದಲ್ಲೇ ಮೃತಪಟ್ಟರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಹಿತಿ ನೀಡಿದ ಅವರು, ಈ ಪ್ರಕರಣದಲ್ಲಿ ತಲೆಮರೆಸಿಕೊಂಡಿದ್ದ ಆರೋಪಿಯನ್ನ ಬಂಧಿಸಲಾಗಿದೆ ಎಂದು ತಿಳಿಸಿದರು.
ಸ್ಟೇಷನ್ಗೆ ಬಂದು ಏನು ಹೇಳ್ತಾರೆ, ಅವರು ತಂದೆ ಕುಮಾರ್ ಅಂತ ಅವರ ತಾಯಿಗೆ ಮರ್ಡರ್ ಮಾಡಿದ್ದಾರೆ. ತಂದೆ ಮತ್ತು ತಾಯಿಗೆ ಸೆಪರೇಷನ್ ಆಗಿತ್ತು ಸುಮಾರು ವರ್ಷದಿಂದ. ತಂದೆ ಯಡೂರು ಗ್ರಾಮದಲ್ಲಿ ವಾಸವಾಗಿದ್ದು, ತಾಯಿ ಹಾಸನದಲ್ಲಿ ಕೂಲಿ ಕೆಲಸ ಮಾಡ್ತಾಯಿದ್ರು. ಮತ್ತು ಮಗ ಕೂಡ ಸೆಪರೇಟ್ ಆಗಿ ಹಾಸನದಲ್ಲಿ ವಾಸವಾಗಿದ್ದು. ಟೆಂತ್ಗೆ ತಾಯಿ ಅವರ ಸ್ವಂತ ಊರು ಯಡೂರಿಗೆ ಹೋಗ್ತಾರೆ. ಆವಾಗ ಮಗ ಹಾಸನದಲ್ಲಿತ್ತು. ಟ್ವೆಲ್ತ್ಗೆ ಮಗ ಯಡೂರಿಗೆ ಹೋಗ್ತಾರೆ. ಆವಾಗ ಅವರು ತಂದೆ ಜೊತೆ ಮಾತಾಡ್ತಾರೆ. ಆವಾಗ ತಂದೆ ಅವರಿಗೆ ಕನ್ಫೆಸ್ ಮಾಡ್ತಾರೆ ದ್ಯಾಟ್ ಟೆಂತ್ಗೆ ತಾಯಿ ಅಂದರೆ ವಿಕ್ಟಿಮ್ ಯಡೂರಿಗೆ ಬಂದಿದ್ದರು ಅವರ ಮನೆಗೆ. ಜಗಳ ಸ್ಟಾರ್ಟ್ ಆಯಿತು. ಮತ್ತು ಅವರು ಏನು ಮಾಡಿದ್ದಾರೆ, ಕಾಯಿಯಿಂದ ಚೀಕ್ಗೆ ಹೊಡೆದಿದ್ದಾರೆ. ಆಮೇಲೆ ಅವರು ಅನ್ಕಾನ್ಷಿಯಸ್ ಆಗಿದ್ದಾರೆ. ಇವರು ಸ್ಕೇರ್ಡ್ ಆಗಿ ಬಾಡಿಗೆ ಬೆಡ್ಶೀಟ್ ತಗೊಂಡು ಟೈ ಮಾಡ್ತಾರೆ. ಮತ್ತು around twelve A M in the morning two wheeler ತಗೊಂಡು ಯಗಾಚಿ ರಿವರಲ್ಲಿ ಅದು ಬಾಡಿ ಡಿಸ್ಪೋಸ್ ಮಾಡ್ತಾರೆ. ಬಟ್ ಟೆಂತ್ ಇವರು ಯಾರಿಗೆ ಹೇಳಿಲ್ಲ ದಟ್ ಈ ಥರ ಘಟನೆ ಆಗಿದೆ. ಟ್ವೆಲ್ತ್ ಯಾವಾಗ ಇವರದು ಮಗ ಬರ್ತಾರೆ ಮನೆಗೆ, ಆವಾಗ ಅವರು ಕೇಳ್ತಾರೆ ದಟ್ ನಾ ತಾಯಿ ಬಂದಿದ್ದರು ಇಲ್ಲಿ, ಏನಾಯಿತು ಅಂತ. ಆವಾಗ ಇವರು ಕನ್ಫೆಸ್ ಮಾಡ್ತಾರೆ. ಆವಾಗ ಮಗ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಮಾಡ್ತಾರೆ. ಆವಾಗ ಇಮಿಡಿಯೇಟ್ ಆಗಿ ನಾವು ದಸ್ತಗಿರಿ ಮಾಡ್ತೀವಿ ಅಕ್ಯೂಸ್ಡ್ಗೆ. ಮತ್ತು ಆ್ಯಸ್ ಪರ್ ಆರ್ಗೆ ಒಂದು ಕೊಲೆ ಪ್ರಕರಣ ದಾ ದಾಖಲಾಗಿದ್ದು, ಇದರಲ್ಲಿ ವಿಕ್ಟಿಮ್ ಹೆಸರು ಬಂತು ಶ್ರೀ ಸತೀಶ್. ಅವರು ಒಬ್ಬನೇ ವಾಸವಾಗಿದ್ದು ಅಲ್ಲಿ ಹಿರಿಸಾವೆಯಲ್ಲಿ, ತಾಯಿ ಜೊತೆ ವಾಸವಾಗಿದ್ದು, ಬಟ್ ಬೇರೆ ಬೇರೆ ಮನೆ ಇತ್ತು. ಆವಾಗ ಹತ್ತು ಒಂದುಗೆ ಅವರದು ನೇಬರ್ ತಾಯಿ ಮನೆಗೆ ಹೋಗ್ತಾರೆ, ವಿಕ್ಟಿಮ್ ತಾಯಿ ಮನೆಗೆ ಹೋಗ್ತಾರೆ. ಅಲ್ಲಿ ಇವರದು ಡೆಡ್ ಬಾಡಿ ನೋಡ್ತಾರೆ. ಆವಾಗ ಅವರು ಥಾಣೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ನಮ್ಮ ಥಾಣೆ ಟೀಮ್ ಇಮಿಡಿಯೇಟ್ ಸ್ಪಾಟ್ಗೆ ರೀಚ್ ಆಗ್ತಾರೆ. ಅಲ್ಲಿ ನಾವು ಏನು ನೋಡ್ತೀವಿ ಅಂದರೆ ಅವರು ಅವರ ತಲೆ ಮೇಲೆ ಯಾರು ಹಿಟ್ ಮಾಡಿದ್ದಾರೆ. ಆಮೇಲೆ ನಮಗೆ ಇನ್ಫಾರ್ಮೇಷನ್ ಬಂತು ದಟ್ ಅವರದು ಮಗ ರಂಜಿತ್ ಅಂತ ಮನೆಗೆ ಬಂದಿದ್ದರು, ಅವರು ಅಜ್ಜಿ ಜೊತೆ ಮಾತಾಡಲಿಕ್ಕೆ. ಆಮೇಲೆ ನಾವು ಇಮಿಡಿಯೇಟ್ ಆಗಿ ಅವ್ರ ಅವರಿಗೆ ಅರೆಸ್ಟ್ ಮಾಡ್ತೀವಿ before he was about to abscond.
ಪ್ರಿಲಿಮಿನರಿ ಮಾಹಿತಿ ಪ್ರಕಾರ ವಿಕ್ಟಿಮ್ ಮತ್ತು ಅವರದು ವೈಫ್, ಅಂದರೆ ಅಕ್ಯೂಸ್ಡ್ ಮದರ್, ಬೇರೆ ಬೇರೆ ವಾಸವಾಗಿದ್ದು.
ಇನ್ನು ಹಾಸನ ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ಟ್ರಾಫಿಕ್ ಸಮಸ್ಯೆ ಕುರಿತು ಮಾತನಾಡಿದ ಅವರು, ಶೀಘ್ರವೇ ಈ ಕುರಿತು ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ನೋಡಿ, ಟ್ರಾಫಿಕ್ ಟ್ರಾಫಿಕ್ ಎರಡು ಡೈಮೆನ್ಷನ್ಸ್ ಇರುತ್ತೆ. ಒಂದು ವೆಹಿಕಲ್ ಮ್ಯಾನೇಜ್ಮೆಂಟ್, ಒಂದು ಸೇಫ್ಟಿ ಮ್ಯಾನೇಜ್ಮೆಂಟ್. ವೆಹಿಕಲ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ನಮಗೆ ಇನ್ಫ್ರಾಸ್ಟ್ರಕ್ಚರ್ ಬೇಕು, ಅರೇಂಜ್ಮೆಂಟ್ಸ್ ಬೇಕು. ಅದು ನಾವು ಕಂಟಿನ್ಯೂಸ್ ಆಗಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಜೊತೆ ಮಾತಾಡಿಕೊಂಡು ಮತ್ತು ಡಿಪಾರ್ಟ್ಮೆಂಟ್ ಜೊತೆ ಮಾತಾಡಿಕೊಂಡು we are continuously working on that. Secondly ಇರುತ್ತೆ ಸೇಫ್ಟಿ ಮ್ಯಾನೇಜ್ಮೆಂಟ್. ಸೇಫ್ಟಿ ಮ್ಯಾನೇಜ್ಮೆಂಟ್ಗಾಗಿ ಅಗೇನ್ ನಮಗೆ ಜನ ಸಹಕಾರ ಬೇಕು. ಅವರಿಗೆ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಲೇಬೇಕು. ಮತ್ತು ಫಾರ್ ಎಕ್ಸಾಂಪಲ್, ನಾವು ಪ್ರಾಸಿಕ್ಯೂಷನ್ಸ್ ಮಾಡ್ತೀವಿ ಹೆಲ್ಮೆಟ್ ಮೇಲೆ ಮತ್ತು ಟ್ರಿಪಲ್ ರೈಡಿಂಗ್ ಮೇಲೆ. ಸೊ ಆ ಟೈಮ್ ಅವರಿಗೆ ಸಹಕಾರ ಕೊಡಬೇಕು. We want everybody to be wearing helmets, avoid triple riding. ಆ ಥರ ಮಾಡಿದರೆ we can save precious lives. So ಅದು ಖಂಡಿತ ನಮ್ಮ ಪ್ರಯಾರಿಟಿ ಇದೆ ಮತ್ತು ಅದರ ಮೇಲೆ ನಾವು ಆ್ಯಕ್ಷನ್ ತಗೊಳ್ತೀವಿ. ಎಲ್ಲ ಡಿಪಾರ್ಟ್ಮೆಂಟ್ಸ್ ಮೇಲೆ ಮಾತಾಡಿಕೊಂಡು, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಜೊತೆ ಮಾತಾಡಿಕೊಂಡು, ಎಲ್ಲರ ಕೋಆಪರೇಷನ್ ತಗೊಂಡು we will work on resolving traffic issues.